ಇದು ಅವರು ಅವರೇ ಅವರವ್ರ ಹೇಳಿಕೆ ಅವ್ರವ್ರಿಗೆ ಬಿಟ್ಟದ್ದು. ಈಗ ಲೋ ಈಗ ನನ್ನ ಹೇಳಿಕೆನ ರವಿ ಫಾಲೋ ಮಾಡಬೇಕು ಅಂತಿಲ್ಲ, ರವಿ ಹೇಳಿಕೆನ ನಾನು ಫಾಲೋ ಮಾಡಬೇಕಂತಿಲ್ಲ. ಡಿಕೆ ಸುರೇಶ್ ಹೇಳಿದ್ರೆ ಡಿ ಕೆ ಶಿವಕುಮಾರ್ಗೆ ಸುರೇಶ್ಗೆ ಬಿಟ್ಟಿದ್ದು.
ಅಲ್ಲ ಅಲ್ಲ ಸರ್, ಈ ಡಿಕೆ ಸುರೇಶ್ ಅವರ ಈ ಸ್ಟೇಟ್ಮೆಂಟ್ ಬಗ್ಗೆ ತಮ್ದು ಏನಿರುತ್ತೆ ಸರ್ ಸ್ಟ್ಯಾಂಡು?
ನಾನೇ ಈಗ ಒಂದು ಒಂದು ಈಗ
ದೇಶ ವಿಭಜನೆ ಮಾಡ್ಬೇಕು. ಒಂದ್ ಕಡೆ ರಾಹುಲ್ ಗಾಂಧಿ ಅವರು ಭಾರತ್ ಭಾರತ್ ಜೋಡೋ ಮಾಡ್ತಾ ಇದ್ದಾರೆ, ಸುರೇಶ್ ಅವರು ಈ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಈಗ ಅವ್ರ ಹೇಳಿಕೆ ಏನು ಅಂತ ನಾನು ಕ್ಲಿಯರಾಗಿ ನೀವು ಹೇಳಿದ್ದು ನಾನು ಹೇಳೋದಕ್ಕೆ ಸರೋಗಲ್ಲ. ನಾನು ನೋಡಿದರೆ ಕಂಟೆಂಟನ್ನು ಅಥವಾ ಸೊ ಈಗ ಈಗ ಕೇಳೋಕ್ಕೆ ಇಲ್ಲಿ
ಹೇಳಲ್ಲ ಸರ್, ಸ್ಟೇಟ್ಮೆಂಟ್ ಕೇಳಲ್ಲ ಸರ್. ಅಲ್ಲ
ಟಿವಿ ನೋಡಿಲ್ಲ,
ನಿಂತ್ಕೊಂಡು ಮಾಡೋದಕ್ಕಾಗುತ್ತಾ?
ಅಲ್ಲ, ಅಂದ್ರೆ ಪ್ರತ್ಯೇಕ ಪ್ರತ್ಯೇಕ
ಟಿವಿ ನೋಡಿಲ್ಲ ನಿನ್ನೆಯಿಂದ,
ಟಿ ವಿ ನೋ ಹಾಂ
ರಾಷ್ಟ್ರದ ಧ್ವನಿ ಎತ್ತಬೇಕಾಗತ್ತೆ ಅಂತ ಕೂಡ ಹೇಳಿದ್ದಾರೆ ಸರ್.
ನಿನ್ನೆಯಿಂದ ಟಿವಿ ನೋಡಿಲ್ಲ.
ಈಗ ಅದು ಅದು ನನಗೆ ಯಾವ್ಯಾವ ವಿಚಾರಕ್ಕೆ ಎತ್ತಿದ್ದಾರೆ ಅಂತ ಅದೇ ಗೊತ್ತಿಲ್ಲ.
ಪ್ರತ್ಯೇಕ ರಾಷ್ಟ್ರದ ಧ್ವನಿ ಎತ್ತಬೇಕು ಅಂತ ಹೇಳಿದ್ದಾರೆ ಸರ್.
ಈಗ ಎನ್ ಡಿ ಆರ್ ಎಫ್ನಲ್ಲಿ ನಾಲ್ಕು ತಿಂಗಳಾಗಿದೆ, ಎನ್ ಡಿ ಆರ್ ಎಫ್ನ ಇಲ್ಲಿವರೆಗೆ ಕ್ಲಿಯರ್ ಮಾಡಿಲ್ಲ. ಇದೊಂದು ಅತ್ಯಂತ ಹೀನಾಯವಾದಂಥ ಡಿಸಿಷನ್. ರೈತರ ಸಮಸ್ಯೆಗೆ ಇನ್ನೂರ ಇಪ್ಪತ್ತ್ಮೂರು ತಾಲೂಕು ಬರಗಾಲ ಇದ್ದು ಇಲ್ಲಿವರೆಗೆ ಅವರು ಸೊ ಆ ಒಂದು ಎನ್ ಡಿ ಆರ್ ಎಫ್ನ ಕ್ಲಿಯರ್ ಮಾಡದೇ ಇರ್ತಕ್ಕಂಥ ಆ ಇಶ್ಯೂನ ಇಟ್ಕೊಂಡು ನಮಗೆ ಸೌತ್ಗೆ ಪ್ರತ್ಯೇಕ ರಾಷ್ಟ್ರ ಕೊಡಿ ಇದು ಕೇಳಿದ್ದಾರೆ ಅಂತ.
ಕೇಳಿದ್ದಾರೆ ಸರ್, ಕೇಳಿದ್ದಾರೆ ಇದೇ ವಿಚಾರದಲ್ಲಿ.
ಸೊ ಅದು ಆ ಥರ ಈ ಥರ ಮಾಡ್ಕೊಂಡು ಹೋದಾಗ ಕೇಂದ್ರದಲ್ಲಿ ಪ್ರಧಾನಮಂತ್ರಿಯವರು ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗ್ತದೆ ಅಂತ ಕೇಳಿದ್ದಾರೆ ಅಷ್ಟೆ ಬಿಡಿ.
ಸರ್, ಎನ್ ಮಹೇಶ್ ಅವರು ಒಂದು ಬಿಜೆಪಿ ಸಮ ಸಮ ಸಮಾವೇಶದಲ್ಲಿ ಒಂದು ಮಾತು ಹೇಳ್ತಾರೆ, ವ್ಯಾರಂಟಿ ಇಲ್ಲದ ಗ್ಯಾರಂಟಿಗಳು ಅಂತ ಹೇಳಿ.
ಈಗ ಎರಡು ಕೋಟಿ ಜನಕ್ಕೆ ಉದ್ಯೋಗ ಕೊಡ್ತೀನಿ ಅಂದಿದ್ರು, ಕೆ ಕಪ್ಪು ಹಣ ತತ್ತೀನಿ ಅಂದಿದ್ರು, ಸೊ ಹದಿನೈದು ಲಕ್ಷ ಅಕೌಂಟ್ಗೆ ಹಾಕ್ತೀನಿ ಅಂದಿದ್ರು. ಇದೆಲ್ಲ ಎಲ್ಲೋಯ್ತಂತೆ ಹದಿನೈದು ಹತ್ತು ವರ್ಷಕ್ಕೆ ಮೋದಿಯವರು.
Right sir, thank thank you sir.
right.